ಭಾಗವಹಿಸಿದೆ ಅನ್ನೋದು. ಯಾಕೆಂತಂದ್ರೆ ನಾನು ಬಂದಾಗ ನೋಡಿದೆ, ಅದು ಮೈಕ್ರೋ ಫೈನಾನ್ಸ್ ಅಂತ ಸಮಥಿಂಗ್ ಏನೋ ಹೆಸರಿತ್ತು. ಬಹುಶಃ ಮೈಕ್ರೋ ಫೈನಾನ್ಸ್ ಅವ್ರು ಏನ್ ಕಾರ್ಯಕ್ರಮ ಇದೆಯಪ್ಪ ಅಂದ್ರೆ ನನ್ನ ಸ್ಕಾಲರ್ಶಿಪ್ ವಿತರಣಾ ಕಾರ್ಯಕ್ರಮ ಗೊತ್ತಿರ್ಲಿಲ್ಲ. ಬೇರೆ ಯಾವುದೋ ಸಾಲಕ್ಕೆ ಸಂಬಂಧಪಟ್ಟಂತ ಕಾರ್ಯಕ್ರಮ ಇರ್ಬೋದು ಅಂತ ಅಂದ್ಕೊಂಡೆ. ಬಟ್ ಇಲ್ಲಿ ಬಂದು ಕೂತ್ಕೊಂಡಾಗ, ಸಾರ್ ಅವ್ರ ಜೊತೆ ಇಂಟ್ರಾಕ್ಷನ್ ಮಾಡಿದಾಗ, ಮತ್ತೆ ಇಲ್ಲೆಲ್ಲ ನಾನು ಬರಕ್ ಮುಂಚೆ ನೋಡಿದೆ, ಸ್ಟೂಡೆಂಟ್ಸ್ ಇಷ್ಟು ಜನ ಇದ್ರಲ್ಲ, ಈ ಮೈಕ್ರೋ ಸಂಸ್ಥೆಗೂ ಮತ್ತೆ ಈ ವಿದ್ಯಾರ್ಥಿಗಳಿಗೆ ಏನಪ್ಪ ಸಂಬಂಧ ಅಂತ ನನಗೂ ಅರ್ಥ ಆಗಲಿಲ್ಲ, ಇವ್ರನ್ನೆಲ್ಲ ಯಾಕೆ ಸೇರಿಸ್ತಾ ಇರೋ ಅನ್ನೋಂಥದ್ದು.
ಹೃದಯ ರೋಗ ಮತ್ತು ಹೃದಯ ಶಸ್ತ್ರಚಿಕಿತ್ಸೆ, ವ್ಯಾಸ್ಕುಲರ್ ಶಸ್ತ್ರಚಿಕಿತ್ಸೆ, ಸಮಗ್ರ ಹೃದಯ ಆರೈಕೆ ಸೇವೆಗಳಿಗಾಗಿ ನಿಮ್ಮ ವಿಶ್ವಾಸಾರ್ಹ RL Jalappa Narayana Heart Centre, STUMC campus, Tamaka, Kolar. 18003090309.
But ಬಹಳ ಒಳ್ಳೆಯ ಕಾರ್ಯಕ್ರಮ. ಯಾಕೆಂತಂದ್ರೆ ನಮ್ಗೆಲ್ಲ ಗೊತ್ತಿದೆ, ಮೈಕ್ರೋ ಫೈನಾನ್ಸ್ ಅಥವಾ ಸಣ್ಣ ಸಣ್ಣ ಹಣಕಾಸು ಸಂಸ್ಥೆಗಳು ಏನ್ ಮಾಡ್ತದೆ, ಹಳ್ಳಿಗಳಲ್ಲಿ ಬರೀ ಹಣವನ್ನು ಕೊಟ್ಟು ಮತ್ತೆ ಬಡ್ಡಿಯನ್ನು ತಗೊಳ್ಳುವಂತ ಕೆಲಸಗಳು ಮಾಡುತ್ತೆ ಹೊರತು, ಬಟ್ BSS ಸಂಸ್ಥೆ ಅದಕ್ಕೆ ವ್ಯತಿರಿಕ್ತವಾಗಿ ನಮ್ಮ ಜೀವನ ಸುಧಾರಿಸೋದಕ್ಕೆ ಹಣವನ್ನ ಕೊಡೋದ್ರ ಜೊತೆಗೆ ನಿಮ್ಮೆಲ್ಲ ಶಿಕ್ಷಣಕ್ಕೆ ತುಂಬಾ ಸಹಕಾರ ಮಾಡ್ತದೆ. ಅದರಲ್ಲೂ ಎಸ್ಪೆಷಲಿ ಗ್ರಾಮೀಣ ಭಾಗದ ಮಹಿಳೆಯರು ಅಥವಾ ವಿದ್ಯಾರ್ಥಿಗಳು, ಅದರಲ್ಲೂ ಕೂಡ ಕನ್ನಡ ಮಾಧ್ಯಮದಲ್ಲಿ ಓದುವಂಥವ್ರು, ಸರ್ಕಾರಿ ಶಾಲೆ ಓದುವಂತ ಎಲ್ಲಾ ವಿದ್ಯಾರ್ಥಿಗಳು ಕೂಡ. ಅಂದ್ರೆ ಒಂದು ಆಲೋಚನೆ ಮಾಡೋದಕ್ಕೆ ಏನ್ ಗೊತ್ತು, ನಾವೆಲ್ಲ ಕೂಡ ಇಲ್ಲಿ BSS ಸಂಸ್ಥೆಯವರು ಇವತ್ತು ಅವರಿಗೆ ಏನ್ ಲಾಭಾಂಶ ಬರ್ತದೆ, ಆ ಲಾಭಾಂಶನ ಬಳಸ್ಕೊಂಡು ಅವ್ರು ಇನ್ನಷ್ಟು ಬ್ರಾಂಚ್ಗಳನ್ನು ಪ್ರಾರಂಭ ಮಾಡಿ ಮತ್ತಷ್ಟು ದುಡ್ಡು ಮಾಡ್ಬೋದಾಗಿತ್ತು. ಬಟ್ ಅವ್ರು ಅದು ಆಲೋಚನೆ ಮಾಡ್ಲಿಲ್ಲ. ನಮ್ಗೇನ್ ಲಾಭಾಂಶ ಬರ್ತದೆ, ಪ್ರಾಫಿಟ್ ಬರ್ತದೆ, ಅದರಲ್ಲಿ ಒಂದಷ್ಟು ಭಾಗವನ್ನು ಅವ್ರು ಸಾರ್ವಜನಿಕರು, ಅದರಲ್ಲೂ ಎಸ್ಪೆಷಲಿ ವಿದ್ಯಾರ್ಥಿಗಳ ಶೈಕ್ಷಣಿಕ ಭವಿಷ್ಯಕ್ಕೆ ಸಹಾಯ ಮಾಡಬೇಕು ಅಂತೇಳಿ ಆಲೋಚನೆ ಮಾಡೋದಲ್ಲ. ಬಹುಶಃ BSS ಸಂಸ್ಥೆಯ ಒಂದು ಒಳ್ಳೆಯ ಕಾರ್ಯಕ್ಕೆ ನೀವೆಲ್ಲ ಕೂಡ ಜೋರಾ ಚಪ್ಪಾಳೆ ದಯಮಾಡಿ ತಟ್ಟಲೇಬೇಕಾಗ್ತದೆ. ಯಾಕೆಂತಂದ್ರೆ ಯಾವುದೇ ಸರ್ಕಾರಗಳು ಬರೀ ಅಭಿವೃದ್ಧಿ ಕೆಲಸಗಳು ಮಾಡೋ ದೇಶ ಉದ್ಧಾರ ಆಗಲ್ಲ. ಅದು ಕೇಂದ್ರ ಸರ್ಕಾರ, ರಾಜ್ಯ ಸರ್ಕಾರ ಇರ್ಬೋದು. ಸರ್ಕಾರಗಳು ಹೊರತಾಗಿ ಇಂತಹ ಸಂಸ್ಥೆಗಳು ಇರ್ತದಲ್ಲ, ಸೊ ಇಂತಹ ಸಂಸ್ಥೆಗಳು ಯಾವತ್ತೂ ಸಮಾಜದ ಬಗ್ಗೆ ಅವ್ರ ಕಾಳಜಿ ಇಟ್ಕೊಂಡು ಇಲ್ಲಿರೋ ಜನಗಳಿಗೆ ನಾವು ಕೂಡ ಸಹಕಾರ ಕೊಡಬೇಕು, ಅವ್ರ ಅಭಿವೃದ್ಧಿಗೆ ನಾವು ಕೂಡ ಕೈ ಜೋಡಿಸ್ಬೇಕು ಅಂತ ಯಾವತ್ತು ಅನ್ಕೊಂತದೋ ಆವತ್ತು ದೇಶ ಅನ್ನುವಂಥದ್ದು ಅಭಿವೃದ್ಧಿ ಆಗ್ತದೆ. ಅದೇ ಸರ್ಕಾರ ಮಾಡಕ್ ಆಗದೇ ಇರುವಂತ ಕೆಲಸ ಇವತ್ತು BSS ಸಂಸ್ಥೆ ಮಾಡ್ತಾ ಇದೆ. ಯಾಕಂದ್ರೆ ಇಷ್ಟೊಂದು ಜನ, ನಾನು ಅದೇ ನೋಡ್ತಿದ್ದೆ, ನಮ್ಮ ಇವತ್ತು ನಮ್ಮ ಕೋಲಾರ ಜಿಲ್ಲೆ ಇಲ್ಲಿರುವಂತ 300-400 ಜನ ವಿದ್ಯಾರ್ಥಿಗಳು ಅವರು ಸಹಾಯ ಮಾಡೋ ಅವಶ್ಯಕತೆ ಇರ್ಲಿಲ್ಲ ಅವರು. ಸೊ ನಮ್ಗೇನಕ್ಕಪ್ಪ, ನಾವು ಮೈಕ್ರೋ ಫೈನಾನ್ಸ್ ಮಾಡ್ತೀವಿ, ಬಡ್ಡಿ ತಗೊಂತೀವಿ, ಇನ್ನೂ ಲಾಭ ಮಾಡ್ಕೊಂತೀವಿ, ನಾವು ಬೇರೆ ಏನೋ ಮಾಡೋಣ ಬಿಡ ಅಂತ ಆಲೋಚನೆ ಮಾಡ್ಬೋದಾಗಿತ್ತು. ಬಟ್ ಅವ್ರ ಇಂಟೆನ್ಷನ್ ನೋಡಿ, ಅವ್ರ ಮೂಲ ಉದ್ದೇಶ ಅವರು ಅದು ಹೆಣ್ಣು ಮಕ್ಕಳ ಶಿಕ್ಷಣಕ್ಕೆ ಅಥವಾ ಬೇರೆ ವಿದ್ಯಾರ್ಥಿಗಳ ಶಿಕ್ಷಣಕ್ಕೆ. ಯಾಕೆಂದ್ರೆ ಒಂದು ಕುಟುಂಬ ಇವತ್ತು ಯಾವ ರೀತಿ ಅಭಿವೃದ್ಧಿ ಆಗುತ್ತೆ ಅಂತಂದ್ರೆ ಶಿಕ್ಷಣಕ್ಕೆ ಆದ್ಯತೆ ಕೊಟ್ಟಾಗ. ಅವಾಗ ಸಾರವ್ರು ಮಾತಾಡ್ತಾ ಹೇಳ್ತಿದ್ರು, ತುಂಬಾ ಜನಕ್ಕೆ ಫೀಸ್ ಕಟ್ಟಕ್ಕೂ ದುಡ್ಡಿರಲ್ಲ ಅಂತ. ನಿಜ, ಫೀಸ್ ಕಟ್ಟಕ್ಕೆಲ್ಲ ಬಸ್ ಚಾರ್ಜ್ ಕೊಡಕ್ಕೂ ದುಡ್ಡಿರಲ್ಲ ಎಷ್ಟೋ ಜನ. ಯಾಕಂದ್ರೆ ನಾನು ಕಣ್ಣಾರೆ ನೋಡಿ, ಹಳ್ಳಿಗಳಲ್ಲಿ ತುಂಬಾ ಜನಕ್ಕೆ ಸಂಪಾದನೆ ಮಾಡ್ತಾರೆ, ಕೂಲಿ ಕೆಲ್ಸಕ್ಕೆ ಹೋಗ್ತಾರೆ, ಮತ್ತೊಂದ್ ಮಾಡ್ತಾರೆ. ಅಲ್ಲಿ ಬರುವಂತ 300 ಮ್ಯಾಕ್ಸಿಮಮ್ ಅಂದ್ರೆ ಒಂದ್ 300 ರೂಪಾಯಿ ಬರ್ಬೋದು ಕೂಲಿ, ಒಂದ್ 400 ರೂಪಾಯಿ ಬರ್ಬೋದು ಕೂಲಿ. ಇವತ್ತಿರುವಂತ ಹೆಲ್ತ್ ಇಶ್ಯೂಗಳಿಂದ ಇರ್ಬೋದು, ಬೇರೆ ಬೇರೆ ಕೆಲಸಗಳಿಗೆ ಆ 300-400 ರೂಪಾಯಿ ಏನಕ್ಕೂ ಸಾಕಾಗಲ್ಲ ಅವ್ರ ಜೀವನ ಮಾಡೋದಕ್ಕೆ. ಸೊ ಅಂತ ಸಂದರ್ಭ ಅವ್ರ ಮಕ್ಕಳನ್ನ ಓದಿಸ್ಬೇಕು ಅನ್ನುವಂಥದ್ದು ಬಹಳ ಜನಕ್ಕೆ ಆಗಲ್ಲ. ತುಂಬಾ ಜನ ಡ್ರಾಪ್ ಔಟ್ಸ್ ಆಗ್ಬಿಡ್ತಾರೆ, SLCಗೆ ನಿಲ್ಸ್ಬಿಡ್ತಾರೆ, ಕೆಲವರು PUC ನಿಲ್ಸ್ಬಿಟ್ಟು ಮದುವೆ ಮಾಡ್ಬಿಡ್ತಾರೆ, ಬೇಡ ನಮ್ ಕೈಲಿ ಓದ್ಸಕ್ ಆಗಲ್ಲ ಅಂತೇಳಿ. ಅಂದ್ರೆ ಸರ್ಕಾರಗಳ ಅನೇಕ ಸಹಾಯ ಮಾಡ್ತಿದ್ರು ಕೂಡ, ಅಂದ್ರೆ ಆ ಸ್ಥಿತಿ ಇದೆ ಕುಟುಂಬ ವ್ಯವಸ್ಥೆಯಲ್ಲಿ ಇವತ್ತು ಕೂಡ ಹಳ್ಳಿಗಳಲ್ಲಿ. ಇದನ್ನೆಲ್ಲ ಅವರು BSS ಸಂಸ್ಥೆಯವರು ಕೂಲಂಕುಷವಾಗಿ ಅರ್ಥ ಮಾಡ್ಕೊಂಡಿರೋರು. ಅಂದ್ರೆ ಅವರು ಅಲ್ಲಿ ಕೆಲಸ ಮಾಡೋಂಥ ಅಧಿಕಾರಿಗಳಿರ್ಬೋದು, ಅಲ್ಲಿರುವಂತ ಮೇಲ್ಮಟ್ಟದ ವ್ಯವಸ್ಥಾಪನಾ ಮಂಡಳಿ ಅಂತಿರೋ ಹಳ್ಳಿಗಳನ್ನ ನೋಡಿರ್ತಾರೆ. ಯಾಕಂದ್ರೆ ಒಂದು ಕಾರ್ಯಕ್ರಮ ಇಂಟ್ರೊಡ್ಯೂಸ್ ಮಾಡ್ಬೇಕಂತಂದ್ರೆ ಅದು ಡೆಪ್ತ್ ಆಗಿ ಅವ್ರು ನೋಡಿರ್ತಾರೆ. ಸೊ ಹಳ್ಳಿಗಾಡಲ್ಲಿರುವಂತ ಸಮಸ್ಯೆಗಳಿರ್ಬೋದು, ಹೆಣ್ಮಕ್ಳ ಶಿಕ್ಷಣಕ್ಕೆ ಅಥವಾ ಹುಡುಗರ ಶಿಕ್ಷಣಕ್ಕೆ ಏನ್ ಸಮಸ್ಯೆ ಆಗ್ತಿದೆ ಅದಕ್ಕೊಂದು ಪರಿಹಾರ ಏನಪ್ಪಾ ಅಂದ್ರೆ ಒಂದು ವಿದ್ಯಾರ್ಥಿ ವೇತನ ಕೊಟ್ಟಾಗ ಅಟ್ಲೀಸ್ಟ್ ಒಂದಷ್ಟು ಜನ ಡ್ರಾಪ್ ಔಟ್ ಆಗ್ತಾರ, ಆ ಕಂಟಿನ್ಯೂಯೇಷನ್ ಮಾಡ್ತಾರೋ ಉದ್ದೇಶ. ಸೊ ಆ ಉದ್ದೇಶಕ್ಕೋಸ್ಕರ ಅವತ್ತೇನು ಇವತ್ತು ವಿದ್ಯಾರ್ಥಿ ವೇತನ ಕೊಟ್ಟು ನಿಮ್ಗೆಲ್ಲ ಸಹಾಯ ಮಾಡ್ತಾ ಇದ್ದಾರೆ. ಬಹುಶಃ ಇದು ತುಂಬಾ ಮೆಚ್ಚುವಂತ ವಿಷಯ. ಇನ್ನೊಂದು, ನಾನು ಹೆಚ್ಚೊತ್ತು ಮಾತಾಡಕ್ ಹೋಗಲ್ಲ, ಯಾಕಂತಂದ್ರೆ ಇಬ್ಬರಿಗೆ ಯಾವತ್ತೂ ಕೂಡ ಭಾಷಣ ಮಾಡಕ್ ಬಿಡಬಾರ್ದು. ಒಂದು ರಾಜಕಾರಣಿಗಳಿಗೆ, ಇನ್ನೊಂದು ಮಾಸ್ಟರ್ಗಳಿಗೆ. ಅಂದ್ರೆ ನನ್ನ ವೃತ್ತಿ ಮಾಸ್ಟರ್, ರಾಜಕಾರಣಿಗಳು ಕೂಡ ನಿಲ್ಸಲ್ಲ, ನಾವು ಕೂಡ ನಿಲ್ಸಲ್ಲ. ಯಾಕಂದ್ರೆ ಎಲ್ಲಿಂದ ಎಲ್ಲಿ ಮಾತಾಡ್ಕೊಂಡು ನಮ್ಗೆ ಕೂಡ ಗೊತ್ತಾಗಲ್ಲ. ಸೊ ಅದಕ್ಕೆ ನಾವೊಂದು ಟೈಮ್ ಮಾಡಿ ಇಟ್ಕೊಂಡ್ಬಿಡ್ತೇವೆ.
ಸಾಕು ಬಿಡಿ ಸರ್.
ಯಾಕಂದ್ರೆ ದಿನಪೂರ್ತಿ ನಾವು ಕ್ಲಾಸ್ ಮಾಡ್ತಾ ಇರ್ತೀವಿ. ಬೆಳಗ್ಗೆ 9:30ಗೆ ಶುರು ಮಾಡಿದ್ರೆ 5:00ವರೆಗೂ ನಾನ್ ಸ್ಟಾಪ್ ಕ್ಲಾಸ್ ಮಾಡ್ತಾ ಇರ್ತೀವಿ. ಸೊ ಅಂತಾಗ ನಮ್ ಟೈಮ್ ಅನ್ನೋದಿರಲ್ಲ. ಅಂದ್ರೆ ಬೇರೆ ಬೇರೆ ಕೆಲಸಗಳು ಇರೋದ್ರಿಂದ ನಾವೇ ಟೈಮ್ ಇಟ್ಕೊಂಡ್ಬಿಡ್ತೀವಿ, ಎಷ್ಟಲ್ಲಿ ಮುಗಿಸ್ಬೇಕು ಅನ್ನೋಂಥದ್ದು. ನನ್ಗೆ ಬಹಳ ಸಂತೋಷ ಆಯ್ತು ಈ ಕಾರ್ಯಕ್ರಮ ಬಂದಿದ್ದಕ್ಕೆ. ಆ BSS ಸಂಸ್ಥೆ ಸಹಕಾರ ನೀವು ಪಡ್ಕೊಂಡು ಚೆನ್ನಾಗಿ ಎಜುಕೇಶನ್ ಮಾಡ್ಕೊಂಡು ನಿಮ್ಮ ಕುಟುಂಬಕ್ಕೆ ಒಳ್ಳೆಯ ಹೆಸರು ತರಬೇಕು. ಜೊತೆಗೆ ನೀವು ಭವಿಷ್ಯದಲ್ಲಿ ಸರ್ ಅವರನ್ನು ಪ್ರಸ್ತಾಪ ಮಾಡ್ತಿದ್ರು, ನೀವೆಲ್ಲ DCಗಳಾಗ್ಬೋದು, SPಗಳಾಗ್ಬೋದು ಅಥವಾ ಉನ್ನತ ಮಟ್ಟದ ಅಧಿಕಾರಿಗಳಾಗ್ಬೋದು ಅಂತ. ಆ ಉನ್ನತ ಮಟ್ಟದ ಅಧಿಕಾರಿಗಳಾಗದ ನಂತರ ನೀವು ಕೂಡ ಸೊಸೈಟಿಗೆ ಏನಾದ್ರು ಕಾಂಟ್ರಿಬ್ಯೂಷನ್ ಮಾಡಬೇಕು. ನಿಮ್ ತರ ಕಷ್ಟದಲ್ಲಿ ಯಾರು ಇರ್ತಾರಲ್ಲ, ಇವತ್ತು BSS ಸಂಸ್ಥೆ ನಿಮ್ ಕಷ್ಟಕ್ಕೆ ಆಸರೆ ಆಗಿದೆ. ನೀವು ದೊಡ್ಡ ಸ್ಥಾನಕ್ಕೆ ಹೋದಾಗ ನಿಮ್ ತರ ಯಾರು ಕಷ್ಟ ಪಡ್ತಾರಲ್ಲ ಅವ್ರು ನೀವು ಸಪೋರ್ಟ್ ಮಾಡ್ಬೇಕು. ಅದು ಮಾನವೀಯತೆ ಅನ್ನುವಂಥದ್ದು. ಯಾಕಂತಂದ್ರೆ ಭಗವಂತ ಎಲ್ರಿಗೂ ಕೂಡ ಶಕ್ತಿ ಕೊಡುವ ಸಹಾಯ ಮಾಡುವಂಥದ್ದು. ಆ ಶಕ್ತಿ ಕೊಡುವಂತ ಸಹಾಯ ಮಾಡುವಂತ ಶಕ್ತಿ ನಮ್ಗೆ ಕೊಟ್ಟಾಗ ನಾವ್ ಯಾವತ್ತೂ ಕೂಡ ಇತಿಹಾಸ ಮರೀಬಾರ್ದು. ನಾವು ಚೆನ್ನಾಗಿದ್ದೀವಿ. ಯಾಕಂದ್ರೆ ನಾನು ತುಂಬಾ ಜನ ನೋಡಿದೀನಿ, ಬಹಳ ದೊಡ್ಡ ಜನ IAS ಅಧಿಕಾರಿಗಳಾಗಿರ್ತಾರೆ, SPಗಳಾಗಿರ್ತಾರೆ, ದೊಡ್ಡ ದೊಡ್ಡ ಸ್ಥಾನಕ್ಕೆ ಹೋಗಿರ್ತಾರೆ. ಬಟ್ ಅವ್ರು 1 ರೂಪಾಯಿ ಕೂಡ ಸಹಾಯ ಮಾಡಲ್ಲ ಯಾರಿಗೂ ಕೂಡ. ಅವ್ರ ಮೂಲ ಬಹಳ ಕಷ್ಟ ಬಿದ್ದಿರ್ತಾರೆ, ತಿನ್ನೋಕ್ಕೂ ಊಟ ಇಲ್ಲದ ಸ್ಥಿತಿನವ್ರು ಹೋಗಿರ್ತಾರೆ. ಬಟ್ ಆ ದೊಡ್ಡ ಸ್ಥಾನಕ್ಕೆ ಹೋದಾಗ ಮರ್ತೋಗ್ಬಿಡ್ತಾರೆ ಅವತ್ತು ಕೂಡ. ಸೊ ಆ ಕೆಲಸನ ಯಾವತ್ತೂ ಮಾಡಬಾರ್ದು. ನಮ್ಮ ಹಳ್ಳಿ ಇರ್ಬೋದು, ನಮ್ಮ ಕುಟುಂಬ ಇರ್ಬೋದು, ನಮ್ಮ ಜನಗಳಿರ್ಬೋದು, ನಮ್ಮ ಸಮಾಜ ಇರ್ಬೋದು, ಎಲ್ಲವನ್ನು ಕೂಡ ನಾವು ಯಾವತ್ತೂ ಮರಿಬಾರ್ದು. ಸೊ ಎಲ್ಲರನ್ನೂ ನಾವು ಜೊತೆ ಕರ್ಕೊಂಡು ಹೋಗ್ಬೇಕು, ನಾವು ಚೆನ್ನಾಗಿರ್ಬೇಕು, ಬೇರೆಯವ್ರನ್ನೂ ಚೆನ್ನಾಗಿ ನಾವು ನೋಡ್ಕೊಳ್ಳುವಂತ ವ್ಯವಸ್ಥೆ ಆಗ್ಬೇಕು. ಸೊ ಚೆನ್ನಾಗಿ ಓದಿ ಕುಟುಂಬಕ್ಕೆ ಒಳ್ಳೆ ವ್ಯವಸ್ಥೆ ತನ್ನಿ. ಯಾಕಂದ್ರೆ ಕೊನೆಯದಾಗ ಒಂದ್ ಹೇಳುವಂಥದ್ದು, ಶಿಕ್ಷಣ ಏನಾಗಿದೆ ಇವತ್ತು ಅಂತಂದ್ರೆ, ಈ ಮೊಬೈಲ್ ಫೋನ್ ಬಂದ್ಮೇಲೆ, ದಯಮಾಡಿ ಇದು ಯಾಕೆ ಹೇಳ್ತೀನಿ ಅಂತಂದ್ರೆ, ನಾನು ತುಂಬಾ ಜನ ಹಳ್ಳಿಗಳಲ್ಲಿ ನೋಡಿದ್ದೀನಿ, ತುಂಬಾ ಜನ ಎಸ್ಪೆಷಲಿ ಹುಡುಗರು ಮತ್ತು ಹುಡುಗರು ತಮ್ಮ ಲೈಫ್ ಹಾಳು ಮಾಡ್ಕೊಂಡ್ರೆ because of mobile phone.
ಅಂದ್ರೆ ಇದೇನಾಯ್ತು, ಮನೇಲಿ ಕಷ್ಟ ಇಲ್ಲ ಅಂತ, ಅಂದ್ರೆ ಕಷ್ಟ ಅಂತ ಹೇಳಕ್ ಮುಂಚೆ ಮೊಬೈಲ್ ಫೋನ್ ಕೊಡಿಸ್ಬಿಡ್ತಾರೆ, 20,000, 30,000, 50,000, 60,000. ಸೊ ಅವ್ರಿಗೆ ಮಕ್ಕಳಿಗೆ ತಮ್ಮ ತಂದೆ ತಾಯಿ ಎಷ್ಟು ಕಷ್ಟ ಪಡ್ತಾರೋ ನೋಡಲ್ಲ. ಅಂದ್ರೆ ಬಿಸಿಲಲ್ಲಿ ಅವರು ಬಿಸಿಲಲ್ಲಿ ಕಷ್ಟ ಬಿದ್ದು, ಜಮೀನಲ್ಲಿ ಕೆಲಸ ಬಿದ್ದು, ಏನೂ ಲಾಭ ಇಲ್ಲದ್ರು ಕೂಡ ಕೃಷಿ ಮಾಡ್ಕೊಂಡು ನಮ್ಮ ಮಕ್ಕಳು ಓದ್ಬೇಕು, ಅವ್ರು ಮುಂದಕ್ಕೆ ಬರ್ಬೇಕು ಅಂತೇಳಿ ಅವ್ರು ಬೆವರು ಸುರಿಸೋದಲ್ಲ, ರಕ್ತ ಸುರಿಸ್ತಾರೆ. ಆದ್ರೆ ನಮ್ಗೆ ಗೊತ್ತಾಗಲ್ಲ, ನಮ್ ತಂದೆ ತಾಯಿ ಏನೋ ಕಷ್ಟ ಬೀಳ್ತಾ ನಾವೇನೋ ಮಾಡ್ಕೊಂಡು ಅಂತಿರ್ತೀವಿ. ಹಂಗಲ್ಲ, ನಮ್ ತಂದೆ ತಾಯಿಗಳ ಕಷ್ಟ ನಾವು ನೋಡ್ಬೇಕು. ಅವ್ರು ನಾವ್ ಏನೂ ಮಾಡಿದ್ರು ಪರವಾಗಿಲ್ಲ, ಅಟ್ಲೀಸ್ಟ್ ಅವರು ಎಲ್ಲಾದ್ರೂ ನಾವು ಊರೊಳಗಡೆ ಹೋದ್ರೆ ಇಂಥವ್ರ ಮಗನಪ್ಪ ಅಂತೇಳಿ ಅವ್ರ ಖುಷಿಯಿಂದ ಹೇಳ್ಕೊಳ್ಳೋಷ್ಟು ಮಟ್ಟಿಗೆ ಆದ್ರೂ ನಾವು ಜವಾಬ್ದಾರಿಯನ್ನು ನಡ್ಕೊಳ್ಬೇಕಾಗ್ತದೆ. ನಮ್ಮ ಜೀವನ ನಮ್ ಕೈಯಲ್ಲಿ ಇರ್ತದೆ, ದಯಮಾಡಿ ಹಾಳು ಮಾಡ್ಕೊಳಕ್ ಹೋಗ್ಬಾರ್ದು. ಓದೋ ಅಂತ ಟೈಮಲ್ಲಿ ಕರೆಕ್ಟ್ ಆಗಿ ಓದ್ಬೇಕು, ಒಳ್ಳೊಳ್ಳೆ ಸ್ಥಾನಕ್ಕೆ ಹೋಗ್ಬೇಕು, ಅದು ನಮ್ ಕೈಯಲ್ಲೇ ಇರ್ತದೆ. ಸೊ ಆ ಎಲ್ಲ ಜವಾಬ್ದಾರಿ ಇಟ್ಕೊಂಡು, ಕರ್ತವ್ಯಗಳು ಇಟ್ಕೊಂಡು ನಾವು ಜೀವನ ನಡೆಸಿದ್ರೆ ಡೆಫಿನೆಟ್ ಆಗಿ ಒಳ್ಳೆ ಸ್ಥಾನಕ್ಕೆ ಹೋಗ್ತೀವಿ. ಸೊ ಹೇಳ್ತಾ, ಸೊ BSS ಸಂಸ್ಥೆಯವರ ಬಹುಶಃ ನಾನು ಅನೇಕ ಕಾರ್ಯಕ್ರಮಕ್ಕೆ ಹೋಗಿದ್ದೀನಿ. ಆ ಎಲ್ಲಾ ಕಾರ್ಯಕ್ರಮಗಳಿಗಿಂತ ನಾನು ಇಂಥ ವಿಶೇಷವಾಗಿತ್ತು. ಯಾಕೆಂದ್ರೆ ಶಿಕ್ಷಣಕ್ಕೆ ಸಹಾಯ ಮಾಡ್ತಾ ಇರುವಂಥದ್ದು, ಮತ್ತೆ ನಿಮ್ ತರ ಒಳ್ಳೆ ವಿದ್ಯಾರ್ಥಿಗಳನ್ನ, ಎಲ್ಲ ಒಳ್ಳೆ ವಿದ್ಯಾರ್ಥಿಗಳಿರ್ತಾನೆ, ಎಲ್ಲ ಒಳ್ಳೆಯವರು ತಾನೆ, ಆ ಒಳ್ಳೆಯವರು ನಿಮ್ ನೋಡಿದ್ರೆ ಅನ್ಸುತ್ತೆ ನಂಗೆಲ್ಲ ತುಂಬಾ ಒಳ್ಳೆಯವರು ಅಂತೇಳಿ. ನಿಮ್ಮಂತ ಒಳ್ಳೆ ವಿದ್ಯಾರ್ಥಿಗಳನ್ನ ನೋಡುವಂತ ಸದಾವಕಾಶ ಸಿಕ್ಕಂತ ಸಂಸ್ಥೆಗೂ ನಿಮ್ಮೆಲ್ಲರೂ ಒಂದು ಧನ್ಯವಾದ ಹೇಳ್ತಾ, ಸೊ ನಿಮ್ಗೆಲ್ಲ ಒಳ್ಳೇದಾಗ್ಲಿ, ದೇವ್ರು ಒಳ್ಳೇದ್ ಮಾಡ್ಲಿ. Thank you, ನಮಸ್ಕಾರ.